ಹಾಯ್ ಫ್ರೆಂಡ್ಸ್, ಇದು MasthMagaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ SuttuJagattu. ನಾನು AmarPrasad. ಸ್ನೇಹಿತರೆ, ಪೋಪ್ ಫ್ರಾನ್ಸಿಸ್ ಇನ್ನಿಲ್ಲ. ಕ್ರೈಸ್ತ ಧರ್ಮೀಯರ ಪ್ರಮುಖ ಗುರು ವ್ಯಾಟಿಕನ್ ಸಿಟಿಯ ಪೋಪ್ ಫ್ರಾನ್ಸಿಸ್ ನಿಧನರಾಗಿದ್ದಾರೆ. ಇತ್ತೀಚೆಗಷ್ಟೇ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಎಂಬತ್ತೆಂಟು ವರ್ಷದ ಪೋಪ್ರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಬಳಿಕ ಅವರು ಗುಣಮುಖರಾಗಿದ್ದಾರೆ ಅಂತ ಡಿಸ್ಚಾರ್ಜ್ ಕೂಡ ಮಾಡಲಾಗಿತ್ತು. ಆದ್ರೀಗ ಸೋಮವಾರ ಬೆಳಗ್ಗೆ ಏಳು ಮೂವತ್ತೈದರ ಸುಮಾರಿಗೆ ಅವರು ನಿಧನರಾಗಿದ್ದಾರೆ ಅಂತ ವ್ಯಾಟಿಕನ್ ಸಿಟಿ ಪತ್ರಿಕಾ ಪ್ರಕಟಣೆ ಹೊರಡಿಸಿದೆ. ಅಂದಹಾಗೆ ಪೋಪ್ ಫ್ರಾನ್ಸಿಸ್ ರೋಮನ್ ಕ್ಯಾಥೋಲಿಕ್ ಚರ್ಚ್ನ ಮೊದಲ ಲ್ಯಾಟಿನ್ ಅಮೆರಿಕನ್ ಲೀಡರ್ ಅಂದರೆ ಗುರುವಾಗಿದ್ದರು. ಹನ್ನೆರಡು ವರ್ಷಗಳ ಕಾಲ ಪೋಪ್ ಆಗಿ ಅವರು ಸರ್ವ್ ಮಾಡಿದರು. ಈಗ ಇಹಲೋಕ ತ್ಯಜಿಸಿದ್ದಾರೆ. ಏನೋ ಇವರಿಗೆ ಸಂಬಂಧಪಟ್ಟಂತೆ, ಪೋಪ್ ಫ್ರಾನ್ಸಿಸ್ ಅವರಿಗೆ ಸಂಬಂಧಪಟ್ಟಂತೆ ಮತ್ತು ಈ ಪೋಪ್ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಮತ್ತು ವ್ಯಾಟಿಕನ್ ಸಿಟಿಗೆ ಸಂಬಂಧಪಟ್ಟಂತೆ ನಾವು ಪ್ರತ್ಯೇಕ ವರದಿಯಲ್ಲಿ ನಿಮಗೆ ಡೀಟೇಲ್ ಆಗಿ ಮಾಹಿತಿ ಕೊಡೋ ಪ್ರಯತ್ನವನ್ನು ಆದಷ್ಟು ಶೀಘ್ರ ಮಾಡ್ತೀವಿ. ದಿನ ಬೆಳಗಾದರೆ ಬೈಡನ್ಗೆ ಅರಳು ಮರಳು, ಆತನಿಗೆ ಅಧಿಕಾರ ನಡೆಸೋಕೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದ ಟ್ರಂಪೇ ಈಗ ಜನರಿಂದ ವ್ಯಾಪಕ ವಿರೋಧವನ್ನು ಫೇಸ್ ಮಾಡ್ತಿದ್ದಾರೆ. ಈಗ Trump ಅವರ ಬಲಗೈ ಅಮೆರಿಕದ ರಕ್ಷಣಾ ಸಚಿವ PeteHegseth ವಿವಾದಕ್ಕೀಡಾಗಿದ್ದಾರೆ. ಸೇನೆಯ ಸೂಕ್ಷ್ಮ ಕಾರ್ಯಾಚರಣೆಯ ಮಾಹಿತಿಯನ್ನು Signal ಚಾಟ್ನಲ್ಲಿ ರಿವೀಲ್ ಮಾಡಿ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಕಳೆದ ಮಾರ್ಚ್ ತಿಂಗಳಲ್ಲಿ Yemen ನ ಹೂತಿಗಳ ಮೇಲೆ ಅಮೆರಿಕ ನಡೆಸೋ ದಾಳಿಯ ಪ್ಲಾನನ್ನು Signal ಚಾಟ್ ಮೂಲಕ ತಮ್ಮ ಫ್ಯಾಮಿಲಿಯವರೊಂದಿಗೆ ಶೇರ್ ಮಾಡಿಕೊಂಡಿದ್ದಾರೆ. ಈ ಚಾಟ್ ಗ್ರೂಪ್ನಲ್ಲಿ ಅವರ ಪತ್ನಿ, ಮಾಜಿ ಫಾಕ್ಸ್ ನ್ಯೂಸ್ ಚಾನೆಲ್ನ ಪ್ರೊಡ್ಯೂಸರ್ ಕೂಡ ಆಗಿರುವಂತಹ ಜೆನಿಫರ್ ಹೆಗ್ಸೆತ್ ಇವರು ಸೇರಿ ಒಟ್ಟು ಹದಿಮೂರು ಜನ ಇದ್ರು. ಹೆಗ್ಸೆತ್ರ ಸಹೋದರ ಹಾಗೂ ಅಮೆರಿಕದ ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯ ಹಿರಿಯ ಸಲಹೆಗಾರ ಫಿಲ್ ಹೆಗ್ಸೆತ್ ಹಾಗೂ ಹೆಗ್ಸೆತ್ರ ಪರ್ಸನಲ್ ವಕೀಲ ಹಾಗೂ ಪೆಂಟಗನ್ನಲ್ಲಿ ಕೆಲಸ ಮಾಡೋ ಟಿಮ್ ಪಾರ್ಲಟೋರ್ ಕೂಡ ಇದ್ರು. ಇದರಲ್ಲಿ Yemen ನ ಹುತಿಗಳ ಮೇಲೆ ದಾಳಿ ಮಾಡೋದ್ರ ಬಗ್ಗೆ ಮುಂಚೆನೆ ಮಾಹಿತಿಯನ್ನು ಲೀಕ್ ಮಾಡಿದ್ದಾರೆ ಅಂತ ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ ರಿಪೋರ್ಟ್ ಮಾಡಿದೆ. ಇತ್ತೀಚೆಗಷ್ಟೇ Trump ಆಡಳಿತದ ಅಧಿಕಾರಿಗಳನ್ನು ಒಳಗೊಂಡಿದ್ದ Signal ಗ್ರೂಪ್ ಚಾಟ್ನಲ್ಲಿ ಇದೇ ರೀತಿ ಎಡವಟ್ಟಾಗಿತ್ತು. ಅಮೆರಿಕದ the Atlantic ಮ್ಯಾಗಝೀನ್ನ ಚೀಫ್ ಎಡಿಟರ್ ಜೆಫ್ರಿ ಗೋಲ್ಡ್ಬರ್ಗ್ರನ್ನ ಬೈ ಮಿಸ್ಟೇಕ್ ಆಗಿ ಆ್ಯಡ್ ಮಾಡಿಕೊಂಡು ಇವರು ರಾಷ್ಟ್ರೀಯ ಮಹತ್ವದ ವಿಚಾರವನ್ನು, ನ್ಯಾಷನಲ್ ಸೆಕ್ಯೂರಿಟಿ ವಿಚಾರವನ್ನು, ಒಂದು ಶತ್ರುಗಳ ಮೇಲೆ ದಾಳಿ ಮಾಡೋ ಸೀಕ್ರೆಟ್ ಪ್ಲಾನ್ಗಳನ್ನು ಡಿಸ್ಕಸ್ ಮಾಡಿದ್ದಾರೆ. ಜರ್ನಲಿಸ್ಟ್ನ ಬೈ ಮಿಸ್ಟೇಕ್ ಆಗಿ ಆ್ಯಡ್ ಮಾಡಿಕೊಂಡು ಅದು ಕೂಡ ದೊಡ್ಡ ಕೋಲಾಹಲ ಸೃಷ್ಟಿ ಮಾಡಿತ್ತು Trump ಆಡಳಿತದ ಮೇಲೆ. ಸೇನಾ ಮಾಹಿತಿಯನ್ನು ಹಂಚಿಕೊಳ್ಳುವಾಗ Trump ಆಡಳಿತದ ಟಾಪ್ ಅಧಿಕಾರಿಗಳು ಇಷ್ಟೊಂದು ಕೇರ್ಲೆಸ್ಸಾ ಅನ್ನೋ ಪ್ರಶ್ನೆ ಮಾಡಲಾಗಿತ್ತು. ಅಮೆರಿಕದ ಸೇನಾ ಪಡೆಗಳಿಗೆ ದೊಡ್ಡ ಆಪತ್ತಲ್ವ ಇದು? ಈ ರೀತಿ ಪ್ಲಾನ್ ಲೀಕ್ ಆಗಿ ಹೂತಿಗಳ ತನಕ ಹೋಗಿ ಹೂತಿಗಳಿಗೆ ಮುಂಚೆನೇ ಮಾಹಿತಿ ಸಿಕ್ಕು ಅವರೇನೋ ದೊಡ್ಡ ಪ್ರಮಾಣದಲ್ಲಿ ಸ್ಟ್ರೈಕ್ ಮಾಡಿಬಿಟ್ಟಿದ್ರು ಅಮೆರಿಕದ ಪಡೆಗಳ ಮೇಲೆ ಅವ್ರು ಮಾಡೋಕ್ಕಿಂತ ಮುಂಚೆನೆ.
ಸೊ ದೊಡ್ಡ ಕೋಲಾಹಲ ಕಾರಣ ಆಗಿತ್ತು. ಅದರ ಬೆನ್ನಲ್ಲೇ ಈಗ ಮತ್ತೆ ಅಂತಹದ್ದೇ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಇದಕ್ಕೆ ಪೆಂಟಗನ್ನ ಮುಖ್ಯ ವಕ್ತಾರ ಶಾನ್ ಪ್ಯಾನೆಲ್ ಪ್ರತಿಕ್ರಿಯಿಸಿದ್ದಾರೆ. ಅಧ್ಯಕ್ಷ Trump ರನ್ನ ದ್ವೇಷಿಸುವ ಮೀಡಿಯಾಗಳು ಅವರ ಅಜೆಂಡಾಗಳನ್ನ ಒಪ್ಪದವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈ ಮಾಧ್ಯಮಗಳು ಅದೆಷ್ಟೋ ಬಾರಿ ಹೊಸ ಕತೆ ಕಟ್ಟಿ ಬರೆದ್ರೂ ಕೂಡ ವ್ಯರ್ಥ ಅಂತ ಹೇಳಿದ್ದಾರೆ. ಅಂದ್ರೆ ನ್ಯೂಯಾರ್ಕ್ ಟೈಮ್ಸ್ ಬರೆದಿರೋ ವರದಿನೇ ಸುಳ್ಳು ಅಂತ ಪೆಂಟಗನ್ ರಿಜೆಕ್ಟ್ ಮಾಡಿದೆ ಈ ವರದಿಯನ್ನ. ಏನೋ Pakistan ದಿಂದ ಗಲ್ಫ್ ದೇಶಗಳಿಗೆ ಎಕ್ಸ್ಪೋರ್ಟ್ ಆಗ್ತಿರೋ ಭಿಕ್ಷುಕರ ವಿರುದ್ಧ ಅರಬ್ ರಾಷ್ಟ್ರಗಳು ಕಠಿಣ ನಿರ್ಧಾರ ತಗೊಳ್ತಿವೆ. ಈಗ ಸೌದಿ ಅರೇಬಿಯಾದಿಂದ ಕನಿಷ್ಠ ನಾಲ್ಕು ಸಾವಿರದ ಏಳ್ನೂರು ಪಾಕ್ ಭಿಕ್ಷುಕರನ್ನ ಹೊರಗೆ ಹಾಕಲಾಗಿದೆ. ಹೀಗಂತ ಖುದ್ದು ಪಾಕ್ನ ರಕ್ಷಣಾ ಸಚಿವ ಖ್ವಾಜಾ ಮೊಹಮ್ಮದ್ ಆಸಿಫ್ ಹೇಳಿದ್ದಾರೆ. ಆದರೆ ಪಾಕ್ನಲ್ಲಿ ಇಪ್ಪತ್ತೆರಡು ಮಿಲಿಯನ್ ಭಿಕ್ಷುಕರು ಪ್ರತಿ ವರ್ಷ ಸಾವಿರದ ಇನ್ನೂರ ಇಪ್ಪತ್ತೇಳು ಕೋಟಿ ಭಾರತೀಯ ರೂಪಾಯಿಗೂ ಅಧಿಕ ಹಣ ಗಳಿಸ್ತಾರೆ ಅಂತ ಈ ಆಸಿಫ್ ತಿಳಿಸಿದ್ದಾರೆ. ಇನ್ನು ಪಾಕ್ನ ಫೆಡರಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಲ್ಲಿನ ಸಂಸತ್ತಿಗೂ ಈ ಭಿಕ್ಷುಕರ ಬಗ್ಗೆ ಮಾಹಿತಿ ನೀಡಿದೆ. ಕಳೆದ ಮೂರು ವರ್ಷಗಳಲ್ಲಿ SaudiArabia ನಾಲ್ಕು ಸಾವಿರ ಪಾಕ್ ಭಿಕ್ಷುಕರನ್ನ ಗಡಿಪಾರು ಮಾಡಿದೆ ಅಂತ ಹೇಳಿದೆ. ಏನೋ ಸೌದಿ ಅರೇಬಿಯಾದಲ್ಲಿ ಭಿಕ್ಷುಕರ ಕಾಟ ಹೆಚ್ಚಾಗ್ತಿರೋದ್ರಿಂದ ಅದನ್ನು ಪತ್ತೆ ಹಚ್ಚೋಕೆ ದೊಡ್ಡ ತನಿಖಾ ತಂಡವನ್ನೇ ರಚನೆ ಮಾಡಿದ್ದಾರೆ. ಭಿಕ್ಷೆ ಎತ್ತೋರನ್ನ ಹಿಡಿದು ಅವರಿಗೆ ದಂಡ ಹಾಕಿ ಜೈಲು ಶಿಕ್ಷೆ ಕೊಡಲಾಗ್ತಿದೆ. ಬಳಿಕ ಅವರನ್ನ ಅವರವರ ರಾಷ್ಟ್ರಗಳಿಗೆ ವಾಪಸ್ ಅಟ್ಟೋಕೆ ಸೌದಿ ಸರ್ಕಾರ ಮುಂದಾಗಿದೆ. ಪಾಕ್ನ ಸೌತ್ ಪಂಜಾಬ್, ಕರಾಚಿ ಹಾಗೂ ಸಿಂಧ್ ಪ್ರದೇಶಗಳಲ್ಲಿನ ಭಿಕ್ಷುಕರೇ ಮಿಡಲ್ ಈಸ್ಟರ್ನ್ ರಾಷ್ಟ್ರಗಳಲ್ಲಿ ಹೆಚ್ಚಾಗಿದ್ದಾರೆ ಅಂತ ಎಫ್ ಐ ಎ ಅಧಿಕಾರಿಗಳು ಹೇಳಿದ್ದಾರೆ. ಒಮ್ಮೆ ಈ ರೀತಿ ಗಡಿಪಾರಾಗಿ Pakistan ಕ್ಕೆ ಬಂದ ಭಿಕ್ಷುಕರನ್ನ ವಲಸಿಗರ ಪಾಸ್ಪೋರ್ಟ್ ಕಂಟ್ರೋಲ್ ಲಿಸ್ಟ್ಗೆ ಸೇರಿಸಿ ಪುನಃ ಅವ್ರನ್ನ ವಿದೇಶಗಳಿಗೆ ವಿಮಾನ ಹತ್ತದಂತೆ ಬ್ಯಾನ್ ಮಾಡಲಾಗುತ್ತೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಅದರಂತೆ ಕಳೆದ ವರ್ಷವಷ್ಟೇ ನಾಲ್ಕು ಸಾವಿರದ ಮುನ್ನೂರು ಪಾಕಿಸ್ತಾನಿ ಭಿಕ್ಷುಕರನ್ನ ನೋ ಫ್ಲೈ ಲಿಸ್ಟ್ಗೆ ಸೇರಿಸಲಾಗಿತ್ತು. ಅಂದಹಾಗೆ ಸುಮಾರು ಒಂದು ಕೋಟಿ ಪಾಕ್ ಪ್ರಜೆಗಳು ವಿದೇಶಗಳಲ್ಲಿ ವಾಸಿಸ್ತಿದ್ದಾರೆ. ಅದರಲ್ಲಿ ಬಹುತೇಕ Saudi Arabia, Qatar, U A E ಸೇರಿದಂತೆ ಪಶ್ಚಿಮ ಏಷ್ಯಾದ ರಾಷ್ಟ್ರಗಳಲ್ಲಿದ್ದಾರೆ. ಅದರಲ್ಲಿ ಹೆಚ್ಚಿನವರು ಭಿಕ್ಷೆ ಬೇಡ್ತಿದ್ದಾರೆ. ಜೊತೆಗೆ ಮೆಕ್ಕಾದಲ್ಲಿ ಪಿಕ್ ಪಾಕೆಟ್ ನಡೆಸೋರಲ್ಲಿ ಪಾಕಿಸ್ತಾನಿಯರ ನೈಂಟಿ ಪರ್ಸೆಂಟ್ ಇದ್ದಾರೆ ಅಂತ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾರ ಶತ್ರುಗಳ ಆರೋಪ ಅಲ್ಲ, ಪಾಕ್ನ ಓವರ್ಸೀಸ್ ಸೆಕ್ರೆಟರಿ ಜೀಶನ್ ಖಾನ್ಜಾದಾ ಹೇಳಿಕೆಯನ್ನು ಕೊಟ್ಟಿದ್ರು. ಸುಮ್ಮನೆ ಆಮೇಲೆ ಯಾರು ಶತ್ರುಗಳ ಆರೋಪ ಮಾಡ್ತಿದ್ದಾರೆ ಅಂತ ಅನ್ಕೋಬೇಡಿ, Pakistan ದ ಅಧಿಕಾರಿನೇ ಹೇಳಿದರು. ಇದೇ ಕಾರಣಕ್ಕೆ ಸೌದಿ ಅರೇಬಿಯಾದಲ್ಲಿ ಭಿಕ್ಷೆ ಬೇಡೋದನ್ನು ಅಕ್ಷಮ್ಯ ಅಪರಾಧ ಅಂತ ಹೇಳಿ ಕಾನೂನು ಕೂಡ ಜಾರಿ ಮಾಡಲಾಗಿತ್ತು. ಇದರಿಂದಾಗಿ ಬಹುತೇಕ ಪಾಕಿಸ್ತಾನಿಯರು ಸೌದಿ ಜೈಲಿನಲ್ಲಿದ್ದಾರೆ. ಅಷ್ಟಾದರೂ ಕೂಡ ಭಿಕ್ಷೆ ಎತ್ತೋದನ್ನು ಈ ಪಾಕಿಗಳು ಸ್ಟಾಪ್ ಮಾಡಿಲ್ಲ. ಅಂದಹಾಗೆ ಸದ್ಯ ಪಾಕ್ನಲ್ಲಿ ಎಷ್ಟು ಗೊತ್ತಾ, ಮೂವತ್ತೆಂಟು ಮಿಲಿಯನ್ ಭಿಕ್ಷುಕರಿದ್ದಾರೆ. ಒಂದು ಮಿಲಿಯನ್ ಅಂದರೆ ಹತ್ತು ಲಕ್ಷ, ಹತ್ತು ಮಿಲಿಯನ್ ಅಂದರೆ ಒಂದು ಕೋಟಿ, ಮೂವತ್ತೆಂಟು ಮಿಲಿಯನ್ ಅಂತ ಹೇಳಿದ್ರೆ ಮೂರು ಪಾಯಿಂಟ್ ಎಂಟು ಕೋಟಿ ಭಿಕ್ಷುಕರಿದ್ದಾರೆ. ಹತ್ತತ್ರ ಪಾಕ್ ಜನಸಂಖ್ಯೆಯ ಒಂಬತ್ತು ಹತ್ತು ಪರ್ಸೆಂಟ್ ಭಿಕ್ಷುಕರೇ ಆದಂಗಾಯ್ತು. ಸದ್ಯ ನಾಲ್ಕು ದಿನಗಳ ಭಾರತ ಪ್ರವಾಸ ಕೈಗೊಂಡಿರುವ ಅಮೆರಿಕ ಉಪಾಧ್ಯಕ್ಷ JDVance, ಪತ್ನಿ ಉಷಾ ವಾನ್ಸ್, ಮಕ್ಕಳಾದ ಇವಾನ್, ವೇಕ್ ಮತ್ತು ಮಿರಾಬೆಲ್ Delhi ಗೆ ಬಂದಿಳಿದಿದ್ದಾರೆ.
Delhi ಯ ಪಾಲಂ ಏರ್ಪೋರ್ಟ್ಗೆ ಬಂದಿಳಿತಾ ಇದ್ದ ಹಾಗೆ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಹಾಗೂ ಅಧಿಕಾರಿಗಳು JDVance ಕುಟುಂಬವನ್ನು welcome ಮಾಡಿಕೊಂಡಿದ್ದಾರೆ. ಈ ಭೇಟಿಯಲ್ಲಿ ವಾನ್ಸ್ ಪಿಎಂ ನರೇಂದ್ರ Modi ಅವರನ್ನ ಕೂಡ ಮೀಟ್ ಮಾಡ್ತಾರೆ. ಉಭಯ ದೇಶಗಳ ವ್ಯಾಪಾರ, ರಕ್ಷಣಾ ಕ್ಷೇತ್ರ, ಆರ್ಥಿಕ ಸಹಕಾರ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಪರಸ್ಪರ ಸಹಕಾರ ಕುರಿತು ಡಿಸ್ಕಸ್ ಮಾಡ್ತಾರೆ. ಪಿಎಂ Modi ಭೇಟಿ ವೇಳೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ, ಅಮೆರಿಕದ ಭಾರತ ರಾಯಭಾರಿ ವಿನಯ್ ಮೋಹನ್ ಕ್ವಾತ್ರಾ ಇವರೆಲ್ಲ ಇರ್ತಾರೆ. ಇದಾದ ಬಳಿಕ ವಾನ್ಸ್ ಕುಟುಂಬ ಸಮೇತರಾಗಿ Delhi ಯ ಸ್ವಾಮಿನಾರಾಯಣ್ ಅಕ್ಷರ್ಧಾಮ್ ಮಂದಿರಕ್ಕೆ ಭೇಟಿ ನೀಡ್ತಾರೆ. ಏಪ್ರಿಲ್ ಇಪ್ಪತ್ತೆರಡಕ್ಕೆ JDVance ಜೈಪುರಕ್ಕೆ ಪ್ರಯಾಣ ಬೆಳೆಸಿ ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣ ಆಮೇರ್ ಫೋರ್ಟ್, ಹವಾ ಮಹಲ್, ಜಂತರ್ ಮಂತರ್ ಸೇರಿದ ಹಾಗೆ ಹಲವು ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ಕೊಡ್ತಾರೆ. ಇದಾದ ಬಳಿಕ ವಾನ್ಸ್ ದಂಪತಿ ಏಪ್ರಿಲ್ ಇಪ್ಪತ್ಮೂರಕ್ಕೆ ಆಗ್ರಾದ ತಾಜ್ ಮಹಲ್ ಕೂಡ ನೋಡ್ತಾರೆ. ನಂತರ ಸಂಜೆ ವಾಪಸ್ ಜೈಪುರಕ್ಕೆ ತೆರಳಿ ಏಪ್ರಿಲ್ ಇಪ್ಪತ್ನಾಲ್ಕರ ಬೆಳಗ್ಗೆ JDVance ಮತ್ತವರ ಕುಟುಂಬ ಮರಳಿ ಅಮೆರಿಕಗೆ ಹಾರತ್ತೆ. ಆದರೆ ಇಂಪಾರ್ಟೆಂಟ್ ಏನು ಅಂದರೆ, ಈ ಭೇಟಿ ವೇಳೆ ಭಾರತ ಅಮೆರಿಕ ನಡುವೆ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದ, ಟ್ಯಾರಿಫ್ ವಿಚಾರ, ಚೀನಾ ಮೇಲೆ ಹಾಕಿರೋ two forty five percent tariff, ಈ ವಿಚಾರಗಳು ಕೂಡ, ಜೊತೆಗೆ ಯುಕ್ರೇನ್ ರಷ್ಯಾ ಯುದ್ಧ, ಇದೆಲ್ಲವೂ ಕೂಡ ಚರ್ಚೆಗೆ ಬರೋ ಸಾಧ್ಯತೆ ಇದೆ. Canada ದಲ್ಲಿ ಮತ್ತೆ ಖಲಿಸ್ತಾನಿ ಕ್ರಿಮಿಗಳು ಭಾರತ ವಿರೋಧಿ ಕೃತ್ಯವನ್ನು ನಡೆಸಿದ್ದಾರೆ. ಅಲ್ಲಿನ ಸರ್ರೆನಲ್ಲಿ ಸಿಖ್ ಧಾರ್ಮಿಕ ರ್ಯಾಲಿ ನಡೆಸಿದ್ದಾರೆ. ಈ ರ್ಯಾಲಿಯಲ್ಲಿ ಧಾರ್ಮಿಕ ಚಟುವಟಿಕೆಯನ್ನು ಬಿಟ್ಟು ಖಲಿಸ್ತಾನಿ ಪ್ರತ್ಯೇಕತೆಯ ವಿಷವನ್ನು ಕಾರಿದ್ದಾರೆ. ಖಲಿಸ್ತಾನಿ ಧ್ವಜಗಳನ್ನು ಹಿಡಿದು ಭಾರತ ವಿರೋಧಿ ಘೋಷಣೆ ಕೂಗಿ ಉದ್ದಟತನವನ್ನು ಮೆರೆದಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಭಾರತದ ಪ್ರಧಾನಿ ನರೇಂದ್ರ Modi, ಗೃಹ ಮಂತ್ರಿ AmitShah ಮತ್ತು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ಪ್ರತಿಕೃತಿಗಳಿಗೆ ಆರೆಂಜ್ ಕಲರ್ ಡ್ರೆಸ್ ಹಾಕಿ ಜೈಲಿನ ಮಾದರಿಯಲ್ಲಿ ಬಂಧಿಸಿ ಕೈದಿಗಳ ಥರ ತೋರಿಸಿ ಮೆರವಣಿಗೆ ಮಾಡಿದ್ದಾರೆ. ಇವರು ಸಿಖ್ಖರ ಶತ್ರುಗಳು, ಇವರೇ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ತ್ರಿವರ್ಣ ಧ್ವಜವನ್ನು ವಿರೂಪಗೊಳಿಸಿದ್ದಾರೆ. ಈ ರ್ಯಾಲಿಯಲ್ಲಿ ಖಲಿಸ್ತಾನಿ ಸಿಂಪತೈಸರ್ ಪಾರ್ಟಿ ಇದೆಯಲ್ಲ Canada ದಲ್ಲಿ, ಎನ್ ಡಿ ಪಿ, ಅದರ ಲೀಡರ್ ಜಗಮೀತ್ ಸಿಂಗ್ ಮತ್ತು ಕನ್ಸರ್ವೇಟಿವ್ ಲೀಡರ್ ಪಿರ್ರೆ ಪಾಲಿವರ ಕೂಡ ಭಾಗಿಯಾಗಿದ್ರು ಅಂತ ಹೇಳಲಾಗ್ತಿದೆ. ನೆಕ್ಸ್ಟ್ ಪಿ ಎಂ ಆಗ್ಬೋದು ಅಂತ ಹೇಳಲಾಗ್ತಿದೆ ಈ ಪಿರ್ರೆ ಪಾಲಿವರನ್ನ, ಅವರು ಕೂಡ ಅದರಲ್ಲಿ ಇದ್ರು. ಏನೋ ಖಲಿಸ್ತಾನಿ ಉಗ್ರ ಸಂಕೋತ್ ಸಿಂಗ್ ಖೇಲಾ ಕೂಡ ಭಾಗಿಯಾಗಿ ಭಾರತದಿಂದ ಪಂಜಾಬ್ ಬೇರ್ಪಡಿಸಿ ಖಲಿಸ್ತಾನ್ ರಚನೆ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾನೆ ಅಂತ ಗೊತ್ತಾಗಿದೆ. Canada ಅಷ್ಟು ವಿಶಾಲವಾಗಿದೆ, ಜನರೇ ಇಲ್ಲ. ಒಂದು ಅರ್ಧ ಖಂಡದಷ್ಟು ದೊಡ್ಡದಿರುವಂಥ ಒಂದು ರಾಷ್ಟ್ರ. ಜನ ಇರೋದು ಅಮೆರಿಕದ ಬಾರ್ಡರ್ನಲ್ಲಿ, ಆ ನ್ಯೂಯಾರ್ಕ್ ಪಕ್ಕದಲ್ಲಿ ಒಂದಿಷ್ಟು ಜಾಗದಲ್ಲಿ ಜನ ಇದ್ದಾರೆ ಅಷ್ಟೇ. ಅಮೆರಿಕಕ್ಕೆ ಹತ್ರ ಇದ್ರೆ ಚೂರು ಚೆನ್ನಾಗಿ ಜೀವನ ನಡೆಯುತ್ತೆ ಅಂತ ಹೇಳಿ ಉಳಿದ ಕಡೆ ಖಾಲಿ ಇದೆ, ಬೇಜಾನ್ ಜಾಗ ಖಾಲಿ ಇದೆ. ಹೆಚ್ಚಿನ ಖಲಿಸ್ತಾನಿಗಳು ಅಲ್ಲೇ ಇದ್ದಾರೆ. ಒಂದು ದೊಡ್ಡ ಒಂದು ಪ್ರಾಂತ್ಯವನ್ನ, ಖಾಲಿ ಜಾಗವನ್ನ ಕೊಟ್ಟು ಇಲ್ಲಿ ಖಲಿಸ್ತಾನ ಮಾಡ್ಕೊಳ್ಳಿ ಅಂತ ಹೇಳಿ ಅಷ್ಟು ಪ್ರೀತಿ ಇರೋ Canada ದವರು ಬಿಟ್ಕೊಡ್ಬೋದಪ್ಪ ಅವರಿಗೆ. ಪಕ್ಕದ Pakistan ದಲ್ಲಿ Hindu ಸಮುದಾಯದ ಸಚಿವರೊಬ್ಬರ ಮೇಲೆ ದಾಳಿ ಮಾಡಲಾಗಿದೆ. ಅಲ್ಲಿನ ಸಿಂಧ್ ಪ್ರಾಂತ್ಯದಲ್ಲಿ ಧಾರ್ಮಿಕ ವ್ಯವಹಾರಗಳ ರಾಜ್ಯ ಖಾತೆ ಸಚಿವ ಖೇಲ್ ದಾಸ್ ಕೊಹಿಸ್ತಾನಿ ಅನ್ನೋರ ಬೆಂಗಾವಲು ವಾಹನದ ಮೇಲೆ ಟೊಮ್ಯಾಟೊ ಮತ್ತು ಆಲೂಗಡ್ಡೆಯನ್ನು ಎಸೆದು ದಾಳಿ ಮಾಡಲಾಗಿದೆ. ಪಾಕ್ ಸರ್ಕಾರ ಗ್ರೀನ್ Pakistan ಇನಿಷಿಯೇಟಿವ್ ನಡಿ ಕಾಲುವೆ ನಿರ್ಮಾಣ ಮಾಡೋಕೆ ಪ್ಲಾನ್ ಮಾಡ್ತಾ ಇದೆ.
ಇದಕ್ಕೆ ಅಲ್ಲಿನ ಜನ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಈ ವೇಳೆ ಸಚಿವರು ಹೋಗ್ತಾ ಇದ್ದ ಬೆಂಗಾವಲು ವಾಹನದ ಮೇಲೆ ದಾಳಿ ನಡೆಸಲಾಗಿದೆ. ಈ ದಾಳಿಗೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಖಂಡನೆ ವ್ಯಕ್ತಪಡಿಸಿದ್ದಾರೆ. ತನಿಖೆ ನಡೆಸಿ ಕಠಿಣ ಕ್ರಮ ತಗೊಳ್ಳಿ ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಜಗತ್ತಿನ ಎರಡು ಪ್ರಬಲ ಆರ್ಥಿಕ ಶಕ್ತಿಗಳಾದ ಚೀನಾ, ಅಮೆರಿಕ ಟ್ಯಾರಿಫ್ ಕದನವನ್ನು ಮಾಡ್ತಿರೋದು ಇನ್ನೊಂದು ಹಂತಕ್ಕೆ ಹೋಗಿದೆ. ಈಗ ಇದೀಗ ಚೀನಾ ಅಮೆರಿಕದಿಂದ ಖರೀದಿ ಮಾಡಿರೋ ಬೋಯಿಂಗ್ ವಿಮಾನಗಳನ್ನು ವಾಪಸ್ ಅಮೆರಿಕಗೆ ಕಳಿಸ್ತಾ ಇದೆ, ರಿಜೆಕ್ಟ್ ಮಾಡ್ತಾ ಇದೆ, ಡೆಲಿವರಿ ತಗೊಳ್ತಾ ಇಲ್ಲ. ಈಗ ಆಲ್ರೆಡಿ ಬೋಯಿಂಗ್ ಕಂಪನಿಯ ಮೂರು ಸೆವೆನ್ ತ್ರೀ ಸೆವೆನ್ ಮ್ಯಾಕ್ಸ್ ಜೆಟ್ಸ್ ಅಮೆರಿಕದ ಸಿಯಾಟಲ್ ಪ್ರೊಡಕ್ಷನ್ ಫೆಸಿಲಿಟಿ ಸೈಟ್ಗೆ ವಾಪಸ್ ಆಗಿವೆ ಅಂತ ರಾಯ್ಟರ್ಸ್ ರಿಪೋರ್ಟ್ ಮಾಡಿದೆ. ಇತ್ತೀಚೆಗಷ್ಟೇ ಚೀನಾ ತನ್ನ ಏರ್ಲೈನ್ಗಳಿಗೆ ಅಮೆರಿಕನ್ ಬೋಯಿಂಗ್ ಕಂಪನಿಯಿಂದ ಯಾವುದೇ ಏರ್ಕ್ರಾಫ್ಟ್ಗಳನ್ನು ಖರೀದಿ ಮಾಡಬೇಡಿ, ಅಮೆರಿಕದ ಯಾವ ಕಂಪನಿಗಳಿಂದಲೂ ಏರ್ಲೈನ್ಸ್ಗೆ ಸಂಬಂಧಪಟ್ಟ ಮಷಿನರಿ ಮತ್ತು ಎಕ್ವಿಪ್ಮೆಂಟ್ಗಳನ್ನು ಪರ್ಚೇಸ್ ಮಾಡಬೇಡಿ, ಬಿಸ್ನೆಸ್ ಕೊಡಬೇಡಿ ಅವರಿಗೆ ಅಂತ ಹೇಳಿತ್ತು. Trump ರ ಟ್ರೇಡ್ ವಾರ್ನಿಂದಾಗಿ ಅಮೆರಿಕಕ್ಕೆ ಬಹಳ ಕಷ್ಟ ಆಗ್ತಾ ಇದೆ, ಹೀಗಾಗಿ ಅವ್ರ ಹತ್ರ ತಗೋಬೇಡಿ ನೀವು ಅಂತ ಹೇಳಿತ್ತು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಇಂಡೋ ಪ್ಯಾಸಿಫಿಕ್ ಪ್ರದೇಶದಲ್ಲಿ ತನ್ನ ಉಪಸ್ಥಿತಿಯನ್ನು ಹೆಚ್ಚಿಸಿ ಚೈನಾಗೆ ಕೌಂಟರ್ ಕೊಡೋಕೆ ಅಮೆರಿಕ ಮುಂದಾಗಿದೆ. ಈಗ ಅಮೆರಿಕದ ವಾಯುಪಡೆ ಬಿ ಒನ್ ಬಿ ಲ್ಯಾನ್ಸರ್ ಬಾಂಬರ್ಗಳನ್ನು ಜಪಾನ್ನಲ್ಲಿ ನಿಯೋಜಿಸಿದೆ. ವಿಯೆಟ್ನಾಂ ಯುದ್ಧ ನಂತರ ಇದೇ ಮೊದಲ ಬಾರಿಗೆ ಬಾಂಬರ್ ಟಾಸ್ಕ್ ಫೋರ್ಸ್ ಅನ್ನು ನಿಯೋಜಿಸಲಾಗಿದೆ. ಈ ಬಗ್ಗೆ ಅಮೆರಿಕ ವಾಯುಪಡೆಯ ninth E B S unit ನಿರ್ದೇಶಕರು ಮಾತನಾಡಿ, ಅಮೆರಿಕದ ಹಿತಾಸಕ್ತಿಯ ರಕ್ಷಣೆ ಮತ್ತು ಇಂಡೋ ಪ್ಯಾಸಿಫಿಕ್ ಪ್ರದೇಶದಲ್ಲಿ ತಮ್ಮ ಮಿತ್ರರ ಬೆಂಬಲಕ್ಕೆ ಬಿ ಒನ್ ಬಿ ಸಿಬ್ಬಂದಿ ಯಾವಾಗಲೂ ರೆಡಿ ಅಂತ ಹೇಳಿದ್ದಾರೆ. ಅಂದಹಾಗೆ B one B long range multi role heavy bomber ಸುಮಾರು ಮೂವತ್ತ್ನಾಲ್ಕು ಸಾವಿರ ಕೆ ಜಿ ತೂಕದ ಸ್ಫೋಟಕಗಳನ್ನು ಹೊತ್ಕೊಂಡು ಹೋಗಿ ಟಾರ್ಗೆಟನ್ನು ಉಡಾಯಿಸಿ ಬರೋ ಸಾಮರ್ಥ್ಯವನ್ನು ಹೊಂದಿದೆ. ಅಮೆರಿಕದ ವಾಯುಪಡೆಯಲ್ಲಿ ಹೆಚ್ಚು ತೂಕದ ಪೇಲೋಡ್ ಹೊರುವಂಥ ಏಕೈಕ ಏರ್ಕ್ರಾಫ್ಟ್ ಅಂದರೆ ನಂಬರ್ ಒನ್ ಅಂದರೆ B one B Lancer bomber. ಒಂದು ಸಲ ತೈಲ ತುಂಬಿದ್ರೆ ಹದಿಮೂರು ಸಾವಿರದ ಇನ್ನೂರ ನಲವತ್ತು ಕಿಲೋಮೀಟರ್ ದೂರದ ತನಕ ಹೋಗಿ ದಾಳಿ ಮಾಡುತ್ತೆ. ಅಮೆರಿಕ ಮತ್ತು ಚೀನಾ ನಡುವೆ ಟ್ರೇಡ್ ವಾರ್ ನಡೀತಾ ಇರೋ ಹೊತ್ತಲ್ಲಿ ಚೀನಾ ಕಡೆಯಿಂದ ದೊಡ್ಡ ಎಚ್ಚರಿಕೆ ಬಂದಿದೆ. ಇದು ಅಮೆರಿಕಾಗೆ ಬಂದಿರೋ ಎಚ್ಚರಿಕೆಯಲ್ಲ, ಬದಲಿಗೆ ಟ್ಯಾರಿಫ್ನಿಂದ ತಪ್ಪಿಸ್ಕೊಳ್ಳೋಕೆ ಅಮೆರಿಕದೊಂದಿಗೆ ವ್ಯಾಪಾರ ಒಪ್ಪಂದಕ್ಕೆ ಮುಂದಾಗಿರೋ ರಾಷ್ಟ್ರಗಳಿಗೆ ಚೀನಾ ಧಮಕಿ ಹಾಕಿರೋದು. ಚೀನಾಗೆ ಹಾನಿಯಾಗೋ ಹಾಗೆ ಯಾವೆಲ್ಲ ದೇಶಗಳು ಅಮೆರಿಕದೊಂದಿಗೆ ವ್ಯಾಪಾರ ಒಪ್ಪಂದ ಮಾಡ್ಕೊಳ್ತಾವೋ ಆ ದೇಶಗಳನ್ನು ನಾವು ವಿರೋಧಿಸ್ತೀವಿ. ಅಂಥ ಪರಿಸ್ಥಿತಿ ಉದ್ಭವ ಆದರೆ ಕೌಂಟರ್ ಕೊಟ್ಟೇ ಕೊಡ್ತೀವಿ. ಯಾಕಂದರೆ ಸಮಾಧಾನ, ತುಷ್ಟೀಕರಣಗಳು ಶಾಂತಿಯನ್ನು ತಂದುಕೊಡಲ್ಲ. ಇಂತಹ ರಾಜಿಗೆ ಗೌರವ ಇರಲ್ಲ. ಅಮೆರಿಕದೊಂದಿಗೆ ಈ ರೀತಿಯಲ್ಲಿ ಮಾಡಿಕೊಳ್ಳೋ ವ್ಯಾಪಾರ ಒಪ್ಪಂದಗಳು ಯಾವತ್ತಿದ್ರೂ ವಿಫಲವಾಗತ್ತೆ. ಇದರಿಂದ ಬೇರೆಯವರಿಗೆ ಹಾನಿಯಾಗುತ್ತೆ ಅಂತ ಚೀನಾದ ವಾಣಿಜ್ಯ ಸಚಿವಾಲಯದ ವಕ್ತಾರ ಹೇಳಿದ್ದಾರೆ. ಅಲ್ಲದೆ ಸಮಾನತೆ ಅನ್ನೋ ಬ್ಯಾನರ್ ಅಡಿಯಲ್ಲಿ ಈ ಅಮೆರಿಕ ಟ್ಯಾರಿಫನ್ನು ದುರ್ಬಳಕೆ ಮಾಡಿಕೊಳ್ತಾ ಇದೆ. ರೆಸಿಪ್ರೋಕಲ್ ಟ್ಯಾರಿಫ್ ಕುರಿತು ಎಲ್ಲ ರಾಷ್ಟ್ರಗಳು ಅವರೊಂದಿಗೆ ಮಾತುಕತೆ ನಡೆಸುವಂತೆ ಫೋರ್ಸ್ ಮಾಡ್ತಾ ಇದೆ ಅಂತ ಕಿಡಿಕಾರಿದ್ದಾರೆ. ಈ ಮೂಲಕ ಇಂಡೈರೆಕ್ಟ್ ಆಗಿ ಭಾರತ ಕೂಡ ಈಗ ಬೈಲ್ಯಾಟ್ರಲ್ ಟ್ರೇಡ್ ಅಗ್ರಿಮೆಂಟ್ ಮಾಡಿಕೊಂಡು ಟ್ಯಾರಿಫ್ ಹೊಡೆತದಿಂದ ಬಚಾವಾಗೋಕೆ Trump ಅಡ್ಮಿನಿಸ್ಟ್ರೇಷನ್ನೊಂದಿಗೆ ಮಾತುಕತೆ ನಡೆಸ್ತಾ ಇದೆಯಲ್ಲ, ನೀವು ಒಪ್ಪಂದ ಮಾಡಿಕೊಂಡ್ರೆ ಹುಷಾರು, ನಾವು ನಿಮಗೆ ಆಮೇಲೆ ತೊಂದರೆ ಕೊಡ್ತೀವಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ ಚೈನಿಯರು. ನಾಸಾದ ಪರ್ಸೆವರೆನ್ಸ್ ರೋವರ್ ಮಂಗಳನಲ್ಲಿ ಒಂದೊಂದೇ ಅಚ್ಚರಿಯ ವಿಚಾರವನ್ನ ಬಹಿರಂಗಗೊಳಿಸ್ತಾ ಇದೆ. ಇದೀಗ ಮಂಗಳನ ಮೇಲೆ ತಲೆಬುರುಡೆ ಆಕಾರದ ಕಲ್ಲೊಂದನ್ನು ಪತ್ತೆ ಮಾಡಿದೆ. ಮಂಗಳನ ಜೆಜೆರೋ ಕ್ರೇಟರ್ ಭಾಗದಲ್ಲಿ ಇದನ್ನು ಗುರುತಿಸಲಾಗಿದೆ. ನಾಸಾ ಇದಕ್ಕೆ ಸ್ಕಲ್ ಹಿಲ್ ಅಂತ ಹೆಸರಿಟ್ಟಿದೆ. ಈ ಬಂಡೆ ಗಾಢ ಬೂದು ಬಣ್ಣದಲ್ಲಿದ್ದು ಸುತ್ತಲೂ ಧೂಳಿನಿಂದ ಆವೃತವಾಗಿದೆ. ಬಂಡೆ ಮೇಲೆ ಚಿಕ್ಕ ಚಿಕ್ಕ ಹೊಂಡಗಳಿರುವುದನ್ನು ಕೂಡ ಪತ್ತೆ ಮಾಡಲಾಗಿದೆ. ಈ ಹೊಂಡಗಳು ಸವೆತದಿಂದಾಗಿ ಆಗಿರಬಹುದು ಅಥವಾ ಇದೊಂದು ಇಂಪ್ಯಾಕ್ಟ್ ಕ್ರೇಟರ್, ಅಂದರೆ ಕ್ಷುದ್ರಗ್ರಹ ಧೂಮಕೇತು ಅಪ್ಪಳಿಸಿದ್ರಿಂದ ರಚನೆಯಾಗಿರೋ ಒಂದು ಒಂದು ಕಾಯ ಇರಬಹುದು ಅಥವಾ ಒಂದು ಶೇಪ್ ಇರಬಹುದು ಅಂತ ನಾಸಾ ಹೇಳಿದೆ. ಜೊತೆಗೆ ಈ ಕಲ್ಲು ಇಲ್ಲಿಗೆ ಹೇಗೆ ಬಂತು, ಎಲ್ಲಿಂದ ಬಂತು ಅನ್ನೋದನ್ನು ವಿಜ್ಞಾನಿಗಳು ಡೀಟೇಲ್ ಆಗಿ ಸ್ಟಡಿ ಮಾಡೋಕೆ ಮುಂದಾಗಿದ್ದಾರೆ. ಏನು ಇದಕ್ಕೂ ಕೆಲ ದಿನ ಮೊದಲು ಇದೇ ಪರ್ಸೆವರೆನ್ಸ್ ರೋವರ್ ಗೋಳಾಕಾರದ ಕಲ್ಲುಗಳನ್ನು ಕೂಡ ಪತ್ತೆ ಮಾಡಿತ್ತು. ಅವು ನೂರಾರು ಸೆಂಟಿಮೀಟರ್ನಷ್ಟು ದೊಡ್ಡದಾಗಿದ್ವು. ಈಗ ತಲೆಬುರುಡೆ ಶೇಪ್ ಸಿಕ್ಕಿದೆ. ಅಮೆರಿಕದ ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿ ವಿಜ್ಞಾನಿಗಳು ಜಗತ್ತಿಗೆ ಹೊಸ ಬಣ್ಣವನ್ನು ಪರಿಚಯಿಸುವ ಮೂಲಕ ಸಾಧನೆ ಮಾಡಿದ್ದಾರೆ. ಇದನ್ನ ಹೈಲಿ ಸ್ಯಾಚುರೇಟೆಡ್ ಬ್ಲೂ ಗ್ರೀನ್ ಅಂತ ಹೇಳಿದ್ದಾರೆ. ಇದಕ್ಕೆ ಓಲೋ, ಓಲಾ ಅಲ್ಲ, ಓಲೋ ಅಂತ ಹೆಸರಿಟ್ಟಿದ್ದಾರೆ. ಇದನ್ನ ಜಗತ್ತಲ್ಲಿ ಕೇವಲ ಐದು ಜನ ಮಾತ್ರ ನೋಡೋಕೆ ಸಾಧ್ಯ ಆಗಿದೆ. ಯಾಕಂದ್ರೆ ಕಲರ್ನ ನಾರ್ಮಲ್ ಮನುಷ್ಯರ ಕಣ್ಣು ಡಿಟೆಕ್ಟ್ ಮಾಡೋಕೆ ಸಾಧ್ಯ ಇಲ್ಲ. ಆದರೆ ವಿಜ್ಞಾನಿಗಳು ಐದು ಜನರ ಕಣ್ಣುಗಳ ಸ್ಪೆಸಿಫಿಕ್ ಸೆಲ್ಸ್ಗೆ ಲೇಸರ್ ಪಲ್ಸ್ ಪ್ರಯೋಗಿಸಿ ಹೊಸ ಕಲರ್ ಕಾಣುವಂತೆ ಮಾಡಿದ್ದಾರೆ. ಮನುಷ್ಯನ ಕಣ್ಣುಗಳಲ್ಲಿ ಎಲ್ ಲಾಂಗ್, ಎಂ ಮೀಡಿಯಂ ಮತ್ತು ಎಸ್ ಶಾರ್ಟ್ ಅನ್ನೋ ಕಲರ್ ಗುರುತಿಸೋ ಕೋನ್ ಸೆಲ್ಗಳಿದಾವೆ. ಇವುಗಳು ಒಟ್ಟಿಗೆ ಕೆಲಸ ಮಾಡ್ತವೆ. ಆದರೆ ವಿಜ್ಞಾನಿಗಳು ಲೇಸರ್ ಸಹಾಯದಿಂದ ಎಂ ಕೋನ್ ಸೆಲ್ಸ್ ಮಾತ್ರ ಆಕ್ಟಿವೇಟ್ ಮಾಡಿ ಈ ಹೊಸ ಕಲರನ್ನು ನೋಡೋಕೆ ಅವರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಮನುಷ್ಯನ ಕಣ್ಣಿಗೆ ಹೆಚ್ಚಿನ ಕಲರ್ ಕಾಣುವಂತೆ ಈ ರೀತಿ ಪ್ರೋಗ್ರಾಮ್ ರೆಡಿ ಮಾಡಬಹುದು ಅನ್ನೋದಕ್ಕೆ ಇದೊಂದು ಉತ್ತಮ ನಿದರ್ಶನ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಇಸ್ರೇಲ್ ಗಾಜಾ ಮತ್ತು ಲೆಬನಾನ್ ಎರಡೂ ಸೈಡ್ನಲ್ಲಿ ದಾಳಿಯನ್ನ ಕಂಟಿನ್ಯೂ ಮಾಡಿದೆ. ಇಸ್ರೇಲ್ನ ಹೊಸ ದಾಳಿಗೆ ಗಾಜಾದಲ್ಲಿ ಮೂವತ್ತೊಂದು ಮಂದಿ ಮೃತಪಟ್ಟರೆ, ಅತ್ತ ಲೆಬನಾನ್ನಲ್ಲಿ ಇಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಅಮೆರಿಕ Yemen ಮೇಲೆ ದಾಳಿಯನ್ನು ಮುಂದುವರಿಸಿದೆ. ಪರಿಣಾಮ ಕನಿಷ್ಠ ಹನ್ನೆರಡು ಮಂದಿ ಯೆಮೆನ್ನಲ್ಲಿ ಹುತಿಗಳು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಹಮಾಸ್ಗೆ ದೊಡ್ಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಇಸ್ರೇಲ್ಗೆ ಗಾಜಾದಲ್ಲಿ ಹೋರಾಡೋದು ಬಿಟ್ಟು ಬೇರೆ ಯಾವುದೇ ಆಯ್ಕೆ ಇಲ್ಲ, ಹಮಾಸ್ಗಳನ್ನು ನಿರ್ನಾಮ ಮಾಡೋವರೆಗೂ ನಾವು ಯುದ್ಧವನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಕಳೆದ ತಿಂಗಳು ಗಾಜಾದಲ್ಲಿ ಸಾವನ್ನಪ್ಪಿದ್ದ ಹದಿನೈದು ವೈದ್ಯಕೀಯ ಸಿಬ್ಬಂದಿ ಕುರಿತು ಇಸ್ರೇಲ್ ತನಿಖಾ ವರದಿಯನ್ನು ರಿವೀಲ್ ಮಾಡಿದೆ. ಇದರಲ್ಲಿ ಆರು ಜನ ಹಮಸ್ ಉಗ್ರರಿದ್ರು ಅಂತ ಇಸ್ರೇಲ್ ಹೇಳಿದೆ. ಅಲ್ಲದೆ ಉಳಿದವರ ಸಾವಿಗೆ ವಿಷಾದ ವ್ಯಕ್ತಪಡಿಸ್ತೀವಿ ಅಂತ ಹೇಳಿದೆ. ಇಸ್ರೇಲ್ ಸೇನೆಯಿಂದಲೇ ಈ ತಪ್ಪಾಗಿದೆ ಅಂತ ಈ ವರದಿಯಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ನಾಸಾದ ಅತ್ಯಂತ ಹಿರಿಯ ಸಕ್ರಿಯ ಗಗನಯಾತ್ರಿ ಎಪ್ಪತ್ತು ವರ್ಷದ ಡಾನ್ ಪೆಟ್ಟಿಟಿ ಬರೋಬ್ಬರಿ ಇನ್ನೂರ ಇಪ್ಪತ್ತು ದಿನಗಳ ಬಳಿಕ ಭೂಮಿಗೆ ವಾಪಸ್ಸಾಗಿದ್ದಾರೆ. ಇದರ ಜೊತೆಗೆ ರಷ್ಯಾದ ಕಾಸ್ಮೋನಾಟ್ಸ್ ಆಗಿರೋ ಒಲೆಕ್ಸಿ ಓಚಿನಿನ್ ಮತ್ತು ಇವಾನ್ ವ್ಯಾಗ್ನರ್ ಕೂಡ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಿಂದ ಭೂಮಿಗೆ ವಾಪಸ್ಸಾಗಿದ್ದಾರೆ. ಈ ಡಾನ್ ಪೆಟಿಟಿ I S ಎಸ್ನಿಂದ ಹೊರಡೋ ಕೆಲವೇ ಗಂಟೆ ಮೊದಲು ತಮ್ಮ ಎಪ್ಪತ್ತನೇ ಬರ್ತ್ಡೇಯನ್ನು ಆಚರಿಸಿಕೊಂಡಿದ್ರು. ಅಂದಹಾಗೆ ಡಾನ್ ಇದುವರೆಗೂ ನಾಲ್ಕು ಮಿಷನ್ಗಳಲ್ಲಿ ಭಾಗಿಯಾಗಿದ್ದು ಟೋಟಲ್ ಐನೂರ ತೊಂಬತ್ತು ದಿನ ಸ್ಪೇಸ್ನಲ್ಲಿ ಕಳೆದಿದ್ದಾರೆ. ಎಪ್ಪತ್ತು ವರ್ಷದ ಅಜ್ಜ ಸ್ಪೇಸ್ನಲ್ಲಿ ಇಷ್ಟೆಲ್ಲ ವೈಜ್ಞಾನಿಕ ಕಾರ್ಯಗಳಲ್ಲಿ ತೊಡಗಿ ಇನ್ನೂ ಆಕ್ಟಿವ್ ಆಗಿದ್ದಾರೆ. ಇವಾಗ ಭೂಮಿಗೆ ವಾಪಸ್ ಆಗಿದ್ದಾರೆ. ಗ್ರೇಟ್ ಅಜ್ಜ. ಅಮೆರಿಕದ ಟೆಕ್ಸಾಸ್ ಮತ್ತು ಒಕ್ಲಹಮಾ ರಾಜ್ಯಗಳಲ್ಲಿ ಆಲಿಕಲ್ಲು ಬಿರುಗಾಳಿ ಸಹಿತ ಭಾರೀ ಮಳೆಯಾಗಿದೆ. ಪರಿಣಾಮ ಮೂವರು ಮೃತಪಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.